Janamitra court ಕಚೇರಿ.
ಎಲ್ರಿಗೂ ನಮಸ್ಕಾರ. ಜೀವನಾಂಶದ ಬಗ್ಗೆ ಒಂದಿಷ್ಟು ಮಾಹಿತಿ ಕೊಡಿ ಅಂತಂದೇಳಿ ಕೇಳಿದ್ದಾರೆ. ಇವತ್ತು ನಾವು ಜೀವನಾಂಶ ಅಂತ ಅಂದರೆ ಏನು, ಯಾರು ಜೀವನಾಂಶಕ್ಕೆ ಅರ್ಹರು, ಅದಕ್ಕೆ ಸಂಬಂಧಪಟ್ಟಂಥ ಕಾನೂನು ಏನಿದೆ ಅಂತ ಹೇಳಿ ತಿಳಿಸ್ಕೊಡ್ತಕ್ಕಂಥ ಒಂದು ಪ್ರಯತ್ನವನ್ನು ನಾನು ಈ ವಿಡಿಯೋದಲ್ಲಿ ಮಾಡ್ತೇನೆ. ಒಬ್ಬ ಮದುವೆ ಆಗಿರ್ತಕ್ಕಂಥ ವ್ಯಕ್ತಿ, ಹಸ್ಬೆಂಡ್ ಅಂತ ನಾವೇನು ಕಾಮನ್ ಆಗಿ ಕರಿತೀವಿ ಆತ ಆತನ ಹೆಂಡತಿಯನ್ನು ಮತ್ತು ಅವನ ಮಕ್ಕಳನ್ನು ಮತ್ತು ಆತನ ತಂದೆ ತಾಯಿಗಳನ್ನು ಆತನಿಗೆ ಸಾಕಷ್ಟು ವರಮಾನ ಇದ್ದು ನೆಗ್ಲೆಕ್ಟ್ ಮಾಡಿದರೆ ಅಂಥವ್ರ ಪತ್ನಿ ಮತ್ತು ಆತನ ಮಕ್ಕಳು ಮತ್ತು ಆತನ ತಂದೆ ತಾಯಿಗಳು ಜೀವನಾಂಶವನ್ನು ಕೇಳ್ಬೋದು. ಯಾಕೆ ಅಂತಂದು ಹೇಳಿದ್ರೆ ಇದು ಒಂದು ಸಾಮಾಜಿಕ ಹೊಣೆಗಾರಿಕೆ. ಅದನ್ನು ಕೂಡ ಕಾನೂನಿನಲ್ಲಿ ಹೌದು ಇದು ಹೊಣೆಗಾರಿಕೆ, ನೀನು ಅವ್ರನ್ನ ಸಂರಕ್ಷಣೆ ಮಾಡಬೇಕು ಅಂತಂದು ಹೇಳ್ಬಿಟ್ಟು ಈ ಒಂದು ಜೀವನಾಂಶದ ಒಂದು ಬಗ್ಗೆ ಕಾನೂನಿನಲ್ಲಿ ಹೊಣೆಗಾರಿಕೆ ಅಂತಂದು ಹೇಳ್ಬಿಟ್ಟು ನಿಗದಿ ಮಾಡಿರ್ತಕ್ಕಂಥದ್ದು. ನಮ್ಮ ಭಾರತದಲ್ಲಿ ಹೇಳೋದಾದರೆ ಎಲ್ಲ ಧರ್ಮ ಧರ್ಮೀಯರಿಗೂ ಒಂದು ಅನ್ವಯ ಆಗ್ತಕ್ಕಂಥ ಒಂದು ಹಿಂದೆ ಇತ್ತು ಅಪರಾಧಿಕ ಪ್ರಕ್ರಿಯೆ ಸಂಹಿತೆ ಅಂತಂದೇಳ್ಬಿಟ್ಟು ಕಲಂ ನೂರ ಇಪ್ಪತ್ತೈದು ಸಿ ಆರ್ ಪಿ ಸಿ ಅಂತಂದೇಳಿ ಜನರಿಗೆ ಎಲ್ಲರೂ ಎಲ್ಲರೂ ಕೇಳಿರ್ತಾರೆ. ನೂರ ಇಪ್ಪತ್ತೈದರಡಿ ಒಂದು ಅರ್ಜಿಯನ್ನು ಹಾಕ್ಬಿಟ್ಟು ಜೀವನಾಂಶವನ್ನು ಪಡಿಬೋದು. ಈಗ ನಮ್ಮ ಕಳೆದ ಜುಲೈ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸಿ ಆರ್ ಪಿ ಸಿ ಬದಲಾವಣೆಯಾಗಿ ಬಿ ಎನ್ ಎಸ್ ಎಸ್ ಅಂತ ಆಗಿದೆ. ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಅಂತಂದೇಳ್ಬಿಟ್ಟು ಬದಲಾವಣೆ ಆಗಿದೆ. ಹಿಂದೆ ಏನು ಸಿ ಆರ್ ಪಿ ಸಿ ಕಲಂ ನೂರ ಇಪ್ಪತ್ತೈದರಲ್ಲಿ ನಾವು ಜೀವನಾಂಶಕ್ಕೆ ಯಾರು ಅರ್ಹರು, ಯಾರು ಕೊಡಬೇಕು, ಅದ್ರ ಏನಂತ ಪ್ರಕ್ರಿಯೆ ಎಲ್ಲವನ್ನ ಅದರಲ್ಲಿ ನಮೂದಾಗಿತ್ತಲ್ಲ, ಅದೇ ವಿಷಯಗಳನ್ನು ನಾವು ಬಿ ಎನ್ ಎಸ್ ಎಸ್ ಕಲಂ ನೂರ ನಲವತ್ನಾಲ್ಕರಲ್ಲಿ ನೋಡ್ತೀವಿ. ಯಾವುದೇ ವ್ಯತ್ಯಾಸ ಇಲ್ಲ. ಇದು ಜುಲೈ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬದಲಾವಣೆ ಬದಲಾವಣೆ ಆಗಿರ್ತಕ್ಕಂಥದ್ದು. ಹಾಗಾದರೆ ಫಸ್ಟಿಗೆ ನಾವು ಮೊದಲೇ ನೋಡಬೇಕು ಅಂತ ಅನ್ನೋದಾದರೆ ಏನು ಜೀವನಾಂಶ ಅಂತ ನಾವು ನೋಡೋದಾದರೆ, ಒಬ್ಬ ವ್ಯಕ್ತಿಗೆ ಸಾಮಾನ್ಯವಾಗಿ ಜೀವನ ಸಾಗಿಸಲು ಬೇಕಾದಂಥ ಆಹಾರ, ಬಟ್ಟೆ, ಆಶ್ರಯ, ವಿದ್ಯಾಭ್ಯಾಸ ಮುಂತಾದವುಗಳಿಗೆ ಅಥವಾ ಅವುಗಳನ್ನು ಪಡೆಯಲು ಅತ್ಯವಶ್ಯಕವಾಗಿ ಬೇಕಾದಂಥ ಹಣ, ಇದನ್ನ ಜೀವನಾಂಶ ಅಂತಂದು ಹೇಳ್ಬಿಟ್ಟು ನಮ್ಮ ಕಾನೂನಡಿ ನೋಡ್ತೇವೆ ನಾವು. ಹಾಗಿದ್ರೆ ಜೀವನಾಂಶವನ್ನು ಪಡಲಿಕ್ಕೆ ಯಾರು ಅರ್ಹರು ಅಂತಂದು ಹೇಳಿದ್ರೆ ನಾವು ಆಗ್ಲೇ ಹೇಳಿದಾಗೆ ಮೊದಲಿಗೆ ಹೆಂಡತಿ, ಎರಡನೆಯದಾಗಿ ನ್ಯಾಯಸಮ್ಮತ ಮತ್ತು ನ್ಯಾಯಸಮ್ಮತವಲ್ಲದ ಲೆಜಿಟಿಮೇಟ್ ಮತ್ತು ಇಲ್ಲೆಜಿಟಿಮೇಟ್ ಮಕ್ಕಳು, ಜೊತೆಗೆ ಮೈನರ್ ಮಕ್ಕಳು ಮತ್ತು ಅವಿವಾಹಿತ ಮಗಳು. ನ್ಯಾಯಸಮ್ಮತ ಮತ್ತು ನ್ಯಾಯಸಮ್ಮತವಲ್ಲದ ಈ ಫಿಸಿಕಲ್ ಡಿಸಾರ್ಡರ್ ಅಂತ ಏನು ಹೇಳ್ತೀವಿ, ಮೆಂಟಲ್ ಡಿ ಅದು ಡಿಸಾರ್ಡರ್ ಅಂತ ಮಕ್ಕಳು ಇರ್ತಾರಲ್ಲ, ಅಂದರೆ ಮಾನಸಿಕ ವಿಕಲತೆಯನ್ನು ಹೊಂದಿರತಕ್ಕಂಥ ಇಲಿಜಿಟಿಮೇಟ್ ಮತ್ತು ಲೆಜಿಟಿಮೇಟು ಅಂತ ಮತ್ತು ಮಕ್ಕಳು, ಅವರು ವಯಸ್ಕರಾಗಿರಲಿ ಅಥವಾ ವಯಸ್ಕರ ವಯಸ್ಕರಾಗಿದ್ದರೂ ಕೂಡ ನಾವು ಅಲ್ಪವಯಿ ಅಂತ ಏನು ಹೇಳಿದ್ವಿ, ಹೆಂಡತಿ ಹೇಳಿದ್ವಿ, ಇಲಿಜಿಟಿಮೇಟು ಲೆಜಿಟಿಮೇಟ್ ಮಕ್ಕಳು ಅಂತ ಹೇಳಿದ್ವಿ, ಮೈನರ್ ಅಂತ ಹೇಳಿದ್ವಿ. ಇದರಲ್ಲಿ ನ್ಯಾಯಸಮ್ಮತ ನ್ಯಾಯಸಮ್ಮತವಲ್ಲದ ಮೆಂಟಲ್ ಡಿಸಾರ್ಡರ್ ಹೊಂದಿರತಕ್ಕಂಥ ಮಕ್ಕಳು ಅವರು ಅಲ್ಪವಯ ಆಗಿರಲಿ ಅಥವಾ ವಯಸ್ಕರಾಗಿರಲಿ, ಯಾಕೆಂತಂದರೆ ಅವರಿಗೆ ಅವ್ರನ್ನ ನಿರ್ವಹಣೆ ಮಾಡ್ಕೊಳ್ಳಿಕ್ಕೆ ಶಕ್ತಿ ಇರೋದಿಲ್ಲ ಅಂಥವರಿಗೆ ಮತ್ತು ತಂದೆ ತಾಯಿಗಳಿಗೆ, ಈ ನಾಲ್ಕು ಕೆಟಗರಿಯವರು ಈ ಒಂದು ಕಲಂ ನಾವು ಏನು ಹೇಳಿದ್ವಿ, ನಮ್ಮ ಹಿಂದಿನ ಸಿ ಆರ್ ಪಿ ಸಿಯ ಕಲಂ ನೂರಿಪ್ಪತ್ತೈದು, ಈಗಿನ ನಮ್ಮ ಬಿ ಎನ್ ಎಸ್ ಎಸ್ ಭಾರತೀಯ ನಾಗರಿಕ ಸುರಕ್ಷಾ ಸನ್ನಿಧಿಯ ಕಲಂ ನೂರ ನಲವತ್ನಾಲ್ಕರಲ್ಲಿ ಜೀವನಾಂಶವನ್ನು ಪಡಿಬೋದು. ಒಟ್ಟಾರೆ ನಾವು ಜೀವನಾಂಶ ಅಂತ ಅಂತಂದ್ರೆ ಯಾರು ಪಡಿಬೇಕು ಅಂತಂತಂದಾದ್ರೆ ಯಾರು ಅವರನ್ನ ಅವರು ನಿರ್ವಹಣೆ ಮಾಡ್ಕೊಳಕ್ ಆಗೋದಿಲ್ವೋ ಅಂಥವರು ಯಾರಿಂದ, ಈಗ ಆಗ್ಲೇ ನಾನು ಹೇಳ್ದಂಗೆ ಪತಿಯಿಂದ, ಹೆಂಡತಿ ಪತಿಯಿಂದ, ತಮ್ಮ ಮಕ್ಕಳು ತಂದೆ ತಾಯಿಯಿಂದ, ಆಮೇಲೆ ಅವರ ಪೇರೆಂಟ್ಸು ಅವರ ಮಕ್ಕಳಿಂದ, ಅವರಿಗೆ ಸಾಕಷ್ಟು ವರಮಾನ ಇರ್ತದೆ, ಆಮೇಲೆ ಅವರು ನೆಗ್ಲೆಕ್ಟ್ ಮಾಡಿರ್ತಾರೆ. ಅಂತ ಸಂದರ್ಭದಲ್ಲಿ ಇವರು ಕಾನೂನುಬದ್ಧವಾಗಿ ಈ ಒಂದು ಕಾಯ್ದೆ ಅಡಿ ನಮ್ಮ ನ್ಯಾಯಾಲಯದಲ್ಲಿ ನೀವೆಲ್ಲರೂ ಕೇಳಿರ್ತೀರಿ, ಜೆ ಎಂ ಎಫ್ ಸಿ ನ್ಯಾಯಾಲಯ ಅಂತಂದೇಳಿ, ಪ್ರಥಮ ದಂಡಾಧಿಕಾರಿಗಳ ನ್ಯಾಯಾಲಯ ಅಂತಂದೇಳಿ ಜೆ ಎಂ ಎಫ್ ಸಿ ಅಂತಂದೇಳಿ ನಾವು ಕರಿತೀವಿ. ಆ ಒಂದು ಕೋರ್ಟಿನಲ್ಲಿ ಈ ಒಂದು ಪರಿಹಾರವನ್ನು ಕೇಳಿಬಿಟ್ಟು ಹೋಗ್ಬೋದು. ಅದಕ್ಕೆ ಅವಕಾಶವನ್ನು ನಮ್ಮ ಕಾನೂನು ಮಾಡಿಕೊಟ್ಟಿದೆ. ಅಂದರೆ ಅದು ಅವನ ಹೊಣೆಗಾರಿಕೆ, ಸಾಮಾಜಿಕ ಹೊಣೆಗಾರಿಕೆಯನ್ನು ನಮ್ಮ ಕಾನೂನು ಕೂಡ ಎತ್ತಿ ಹಿಡಿದಿದೆ. ಇಲ್ಲಿ ನಾವು ಹೆಂಡತಿ ಬಗ್ಗೆ ಫಸ್ಟ್ ನಾವು ಜೀವನಾಂಶ ಅಂತಂದ ನೋಡೋದ ಅಂದೊಂದಾದರೆ, ಈಗ ಸಾಮಾನ್ಯವಾಗಿ ನಾವೆಲ್ಲರೂ ನೋಡ್ ಯಾವಾಗ ಅವಳು ಪಡಿಬೋದು ಅಂತಂದು ಹೇಳಿದ್ರೆ, ಆತ ಬೇರೆಯ ಒಂದು ಮಹಿಳೆ ಜೊತೆಗೆ ಅನೈತಿಕ ಸಂಬಂಧವನ್ನು ಹೊಂದಿದಾಗ, ಮತ್ತೆ ಆಕೆ ಜೊತೆಗೆ ಕ್ರೂರವಾಗಿ ನಡ್ಕೊಂಡಾಗ, ಆತನಿಂದ ಬೇರೆಯಾಗಿ ವಾಸ ಮಾಡ್ತಾ ಇದ್ದಾಗ, ಇಂಥ ಸಂದರ್ಭದಲ್ಲಿ ಆಕೆ ತನ್ನ ಗಂಡನಿಂದ ಜೀವನಾಂಶವನ್ನು ಪಡಿಬೋದು. ಒಂದು ವೇಳೆ ಇಲ್ಲಿ ಪ್ರಶ್ನೆ ಬರ್ತದೆ, ಆಕೆ ಡೈವರ್ಸ್ ತಗೊಂಡ್ರು ಜೀವನಾಂಶವನ್ನು ಪಡಿಬೋದು ಅಂತಂದ್ರೆ ಖಂಡಿತ ಆಕೆ ಆತನಿಂದ ಡೈವರ್ಸ್ ತಗೊಂಡ್ರು ಕೂಡ ಆಕೆ ಜೀವನಾಂಶವನ್ನು ಪಡೆಯಬಹುದು. ಎಲ್ಲಿಯವರೆಗೆ ಅಂತಂದು ಹೇಳಿದ್ರೆ ಆಕೆ ಮತ್ತೆ ಮರು ಮದುವೆ ಆಗುವವರೆಗೆ ಆತನಿಂದ ಜೀವನಾಂಶವನ್ನು ಪಡಿಬೋದು. ಇದು ಹೆಂಡತಿಗೆ ಸಂಬಂಧಪಟ್ಟಂಗೆ. ಮತ್ತೆ ನಾವು ಹೆಣ್ ಗಂಡು ಮಕ್ಕಳ ಬಗ್ಗೆ ನಾವು ನೋಡಿದ್ವಿ, ಎರಡು ಥರದ ಮಕ್ಕಳನ್ನ ನಾವು ನೋಡಿದ್ವಿ, ನ್ಯಾಯಸಮ್ಮತ, ನ್ಯಾಯಸಮ್ಮತವಲ್ಲದ ಮಕ್ಕಳು ಅಂತಂದು ಹೇಳಿದವಲ್ಲ. ಆ ಮಕ್ಕಳಿಗೆ ಹದಿನೆಂಟು ವರ್ಷದ ತನಕ ಗಂಡು ಮಕ್ಕಳಿಗೆ ಅವರು ಲೆಜಿಟಿಮೇಟ್ ಆಗಿರ್ಬೋದು, ಇಲ್ಲಿಜಿಟಿಮೇಟ್ ಆಗಿರ್ಬೋದು, ಅಂಥ ಮಕ್ಕಳು ಪ್ರಾಪ್ತರ. ಅಪ್ರಾಪ್ತರು ಅಂತಂದು ಹೇಳಿದ್ರೆ ಹದಿನೆಂಟು ವರ್ಷ ತನಕ ಒಳಗಿರ್ತಕ್ಕಂಥ ನಾವು ಅಪ್ರಾಪ್ತರು ಅಂತ ಕರಿತೀವಿ ಕಾನೂನು ಭಾಷೆಯಲ್ಲಿ. ಪ್ರಾಪ್ತರಾಗೋವರೆಗೂ ಅಂತಂದ್ರೆ ಹದಿನೆಂಟು ವರ್ಷ ಆಗೋವರೆಗೂ ಅವ್ರ ತಂದೆಯಿಂದ ಜೀವನಾಂಶವನ್ನು ಕೇಳ್ಬೋದು. ಮತ್ತೆ ಹೆಣ್ಣು ಮಗಳು ಆಗಿದ್ರೆ ಆಕೆ ತನ್ನ ಮದುವೆ ಆಗೋವರೆಗೂ ಜೀವನಾಂಶವನ್ನು ತಂದೆಯಿಂದ ಕೇಳ್ಬೋದು. ಮತ್ತೆ ಆಗಲೇ ನಾನು ಹೇಳಿದಾಗೆ ನ್ಯಾಯಸಮ್ಮತ ಮತ್ತು ನ್ಯಾಯಸಮ್ಮತವಲ್ಲದ ಮಾನಸಿಕ ಅಸ್ವಸ್ಥತೆಯನ್ನು ಹೊಂದಿರತಕ್ಕಂಥವ್ರು, ವಿಕಲಚೇತನರು, ಅವರು ಮೈನರ್ ಆಗಿರಲಿ ಮೇಜರ್ ಆಗಿರಲಿ, ಅವರು ತಂದೆಯಿಂದ ಜೀವನಾಂಶವನ್ನು ಪಡಿಬೋದು. ಇದು ಮಕ್ಕಳಿಗೆ ಸಂಬಂಧಪಟ್ಟ ಹಾಗೆ. ಮತ್ತೆ ತಂದೆ ತಾಯಿಗಳಿಗೂ ಕೂಡ ಜೀವನಾಂಶದ ಹಕ್ಕನ್ನು ಈ ಕಾನೂನಿನಡಿಯಲ್ಲಿ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅವರಿಗೆ ಅವ್ರನ್ನ ಅವರು ರಕ್ಷಣೆ ಮಾಡ್ಕೊಳ್ಳೋಕೆ ಆಗದೆ ಇದ್ದಾಗ, ಆತ ಮಗ ಅವನಿಗೆ ವರಮಾನ ಇದ್ದು ಅವರಿಗೆ ನೆಗ್ಲೆಕ್ಟನ್ನು ಮಾಡಿದರೆ ತಂದೆ ತಾಯಿಗಳು ಕೂಡ ಈ ಒಂದು ಕಾನೂನಿನಡಿ ಜೀವನಾಂಶವನ್ನು ಪಡಿಬೋದು. ಜೀವನಾಂಶನ ಎಲ್ಲಿ ಪಡಿಬೇಕು ಅಂತಂದು ಹೇಳ್ದಂಗೆ ನಾನು ಆಗಲೇ ಹೇಳ್ದಂಗೆ ಜೆ ಎಮ್ ಎಫ್ ಸಿ ನ್ಯಾಯಾಲಯದಲ್ಲಿ ಜೀವನಾಂಶವನ್ನು ಪಡೆಯಬಹುದು. ಆಮೇಲೆ ಇಲ್ಲಿ ಇನ್ನೂ ಬಹಳ ಮುಖ್ಯವಾಗಿ ಏನನ್ನ ರುಜುವಾತು ಮಾಡಬೇಕಾಗುತ್ತೆ ನಾವು ಇಲ್ಲಿ ಅಂತಂದು ಹೇಳೋದಾದರೆ, ಅವ್ರು ಹೇಳಬೇಕು, ನಾನು ಇಲ್ಲಿ ನಾವು ಬೇರೆ ಇದ್ದೀನಿ ಅಂದರೆ ಮೊದಲನೇದಾಗಿ ನಾನು ವಿವಾಹಿತ ಪತ್ನಿ, ಪತ್ನಿ ಹೇಳೋದಾದರೆ ನಾನು ಆತನ ವಿವಾಹಿತ ಪತ್ನಿ ಇದ್ದೀನಿ, ನನಗೆ ಯಾವುದೇ ವರಮಾನ ಇಲ್ಲ, ಆತ ನನ್ನನ್ನು ನೆಗ್ಲೆಕ್ಟ್ ಮಾಡಿದ್ದಾನೆ, ಯಾವ ಕಾರಣಕ್ಕೆ ನೆಗ್ಲೆಕ್ಟ್ ಮಾಡಿದ್ದಾನೆ ಅಂತಕ್ಕಂಥದ್ದನ್ನು ಆಕೆ ರುಜುವಾತು ಮಾಡಬೇಕಾಗುತ್ತೆ. ಈ ಇಷ್ಟು ಮಿನಿಮಮ್ ಅಂಶಗಳನ್ನು ಆಕೆ ಅವನು ನಿರ್ಲೆಕ್ಟ್ ಮಾಡ್ದಾನೆ, ಅವನಿಗೆ ವರಮಾನ ಇದೆ, ಸಾಕಷ್ಟು ವರಮಾನ ಇದ್ದು ಆತ ನನ್ನನ್ನು ನೆಗ್ಲೆಕ್ಟ್ ಮಾಡಿದಾನೆ ಅಂತಕ್ಕಂಥದ್ದು ಮಾಹಿತಿಗಳನ್ನು ರುಜುವಾತನ್ನು ಮಾಡಿದರೆ ಜೀವನಾಂಶವನ್ನು ನ್ಯಾಯಾಲಯ ಆಕೆಗೆ ಅವನ ವರಮಾನಕ್ಕೆ ಅನುಗುಣವಾಗಿ ಜೀವನಾಂಶವನ್ನು ನೀಡ್ತದೆ. ಆಮೇಲೆ ಜೀವನಾಂಶವನ್ನು ಮಾಡುತ್ತೆ ಕೋರ್ಟು. ಅವ್ರಿಗೂ ಕೊಡಲಿಲ್ಲ ಅಂತಂದು ಹೇಳಿದ್ರೆ ಏನಂತಂದು ಹೇಳಿದ್ರೆ, ಕೊಡಬೇಕಾದದ್ದು ಕೊಡದೇ ಇದ್ದರೆ ಅವ್ರೇನು ಮಾಡಬೇಕು ಅಂತಂದು ಹೇಳಿದ್ರೆ ಮತ್ತೆ ಪುನಃ ರಿಕವರಿಗೆ ಅಂತಂದರೆ ಅದನ್ನು ವಸೂಲಿಗೆ ಕ್ರಮವನ್ನು ಜರುಗಿಸಬಹುದು. ಆತ ಎಲ್ಲಿವರೆಗೂ ಅಂತಂದು ಹೇಳಿದ್ರೆ, ಆತ ಅದನ್ನು ಕೊಡಲಿಲ್ಲ ಅಂತಂದು ಹೇಳಿದ್ರೆ ಆಸ್ತಿಯನ್ನು ಮಾರಾಟ ಮಾಡಿ ಆ ಜೀವನಾಂಶವನ್ನು ಕೊಡಿಸ್ತಕ್ಕಂಥ ಶಕ್ತಿ ನ್ಯಾಯಾಲಯಕ್ಕೆ ಇದೆ. ಅಥವಾ ಅದು ತಪ್ಪಿದರೆ ಅವರು ಜೈಲಿಗೂ ಕಳಿಸ್ಕೊಡ್ತಕ್ಕಂಥ ಅವಕಾಶವನ್ನು ಕಾನೂನಿನಡಿ ಈ ಈ ಒಂದು ಕಾಯ್ದೆಯಲ್ಲಿ ನಾವು ನೋಡಬಹುದು. ಆಮೇಲೆ ಇನ್ನೂ ಒಂದು ಬಹಳ ಅಂತಂದು ಹೇಳಿದ್ರೆ, ರಿಕವರಿನ ಹಾಕುವಂತಾಗಂತಂದಾಗ ಒಟ್ಟಿಗೆ ನಾವು ಪೆಂಡಿಂಗ್ ಇದ್ದಾಗ ಐದಾರು ವರ್ಷದ ಜೀವನಾಂಶವನ್ನು ನಾವು ಒಟ್ಟಿಗೆ ಕೇಳಬಾರ್ದು. ನಮಗೆ ಒಂದು ವರ್ಷ ಕೇಳಲಿಕ್ಕೆ ಮಾತ್ರ ಅವಕಾಶ ಇರುತ್ತೆ. ಪ್ರತಿ ವರ್ಷ ನಾವು ಒಂದೊಂದು ವರ್ಷದ್ದು ಮೇಂಟೆನೆನ್ಸ್ ಏನು ಬಾಕಿ ಇರುತ್ತೆ ಅದನ್ನು ನಾವು ಅರ್ಜಿ ಹಾಕ್ಕೊಂಡು ರಿಕವರಿ ಪ್ರೊಸೀಡಿಂಗ್ಸ್ ಅಂತ ನಾವು ಕರಿತೀವಿ, ಅದ್ರ ಮೂಲಕ ವಸೂಲಿ ಮಾಡಬೇಕಾಗ್ತದೆ. ಹಾಗಾದರೆ ಇದು ಎಲ್ಲಿವರೆಗೂ ಇರುತ್ತೆ ಜೀವನಾಂಶ? ಇದಿಷ್ಟು ಜೀವನಾಂಶ ಆಯಿತು, ಯಾರು ಕೊಡ್ತಾರೆ ಅಂತ ಆಯಿತು, ಯಾರು ಪಡಿಬೇಕು ಪಡಿತಾರೆ ಅಂತ ಆಯಿತು. ಇದು ಹಂಗಾರೆ ಎಲ್ಲಿವರೆಗೂ ಇರುತ್ತೆ ಅಂತಂತ ಹೇಳಿದ್ರೆ, ಯಾರು ಪಡೆದಿರ್ತಾರೆ? ಸಾಮಾನ್ಯವಾಗಿ ಪತ್ನಿ ಪಡೆದಿರ್ತಾಳೆ ಅಂತಂದರೆ ಆಕೆ ಸಾಯೋವರೆಗೂ, ತಂದೆ ತಾಯಿಗಳು ಪಡೆದಿರ್ತಾರೆ ಅಂತಂದು ಹೇಳಿದ್ರೆ ಅವರ ತಂದೆ ತಾಯಿಗಳು ಮತ್ತು ಏನಾಗೋವರೆಗೂ ತೀರ್ಕೊಳ್ಳುವವರೆಗೂ, ಮತ್ತು ಮಕ್ಕಳು ಪಡೆದಿರ್ತಾರೆ ಅಂತಂದು ಹೇಳಿದ್ರೆ ಅವ್ರು ಮೇಜರ್ ಆದ ತಕ್ಷಣ ಆಟೋಮೆಟಿಕ್ಕಾಗಿ ಇದೇನಾಗ್ತದೆ ಅಂತಂದು ಹೇಳಿದ್ರೆ ಜೀವನಾಂಶ ಚಾಲ್ತಿಯಲ್ಲಿರುತ್ತೆ, ಆಮೇಲೆ ಅದು ಇರೋದಿಲ್ಲ. ಆಮೇಲೆ ಯಾವಾಗ ಈ ವೈಫು ತೊಗೊಂಡಿರ್ತಾಳೆ ಜೀವನಾಂಶನ, ಅದು ಯಾವಾಗ ಹಕ್ಕು ಕಳೆದೋಗುತ್ತೆ ಅಂತ ಅನ್ನೋದನ್ನು ಕೂಡ ಈ ಕಾನೂನಲ್ಲಿ ಹೇಳುತ್ತೆ. ಯಾವ ಅಂಶ ಅಂತ ನಾವು ಹೇಳೋದಾದರೆ, ಒಂದು ವೇಳೆ ಆಕೆ ಏನಾದರೂ ಜೀವನಾಂಶವನ್ನು ತನ್ನ ಕಾನೂನುಬದ್ಧ ಪತಿಯಿಂದ ಪಡೆದುಕೊಂಡು ಬೇರೆ ಇನ್ನೊಂದು ಅನೈತಿಕ ಸಂಬಂಧವನ್ನು ಆಕೆ ಏನಾದರೂ ಹೊಂದಿದ್ರೆ ಈ ಒಂದು ಮೇಂಟೆನೆನ್ಸ್ಗೆ ಆಕೆ ಅರ್ಹಳಲ್ಲ, ಎಲಿಜಿಬಲ್ ಇರೋದಿಲ್ಲ. ಅಥವಾ ಇನ್ನೊಂದು ಸಾಕಷ್ಟು ಕಾರಣ ಇಲ್ದನೆಯ ತನ್ನ ಪತಿಯೊಡನೆ ಜೀವನ ಮಾಡೋಕ್ಕೆ ಬಯಸ್ತನೆಯ ಬೇರೆ ಇರ್ತಾಳೆ ಅಂತಂದು ಹೇಳಿದ್ರು ಕೂಡ ಅದಕ್ಕೆ ಜೀವನಾಂಶಕ್ಕೆ ಪಡೀಲಿಕ್ಕೆ ಆಕೆ ಅರ್ಹಳು ಇರೋದಿಲ್ಲ. ಆಮೇಲೆ ಇನ್ನೊಂದು ಬಹಳ ಮುಖ್ಯವಾಗಿ ಇತ್ತೀಚೆಗೆ ನಮಗೆಲ್ಲರಿಗೂ ಗೊತ್ತು, ಪರಸ್ಪರ ಒಪ್ಪಿಗೆಯ ಮೇಲೆ ಏನು ಮಾಡ್ತಾರೆ, ವಿಚ್ಛೇದನವನ್ನು ಪಡ್ಕೊತಾರೆ. ಅಂಥ ಸಂದರ್ಭದಲ್ಲೂ ಕೂಡ ಆಕೆ ಜೀವನಾಂಶಕ್ಕೆ ಅರ್ಹಳಿರೋದಿಲ್ಲ. ಈ ಒಂದು ಮೂರು ಸಂದರ್ಭದಲ್ಲಿ ಆಕೆ ಜೀವನಾಂಶವನ್ನು ಪಡೀಲಿಕ್ಕೆ ಆಗೋದಿಲ್ಲ ಅಂತಂದೇಳಿ ನಮ್ಮ ಈ ಕಾನೂನು ಹೇಳ್ತಕ್ಕಂಥದ್ದು. ಆಮೇಲೆ ಒಂದ್ಸರಿ ಜೀವನಾಂಶವನ್ನು ತಗೊಂಡ ಮೇಲೆ ಅದನ್ನು ಕಮ್ಮಿ ಮಾಡ್ಬೋದಾ, ಹೆಚ್ಚು ಮಾಡ್ಬೋದಾ? ಕಮ್ಮಿ ಮಾಡ್ಬೋದು, ಹೆಚ್ಚು ಮಾಡಬೇಕು, ಮಾಡಿಫೈ ಮಾಡಲಿಕ್ಕೆ ಅವಕಾಶ ಇದೆ. ಅದನ್ನು ಮತ್ತೆ ಹೋಗಬೇಕು ಇದೇ ಒಂದು ಕಾನೂನಿನಡಿ ಜೀವನಾಂಶದ ಮಾಡಿಫೈ ಮಾಡಲಿಕ್ಕೆ.
ಯಾಕೆ ಈಗ ಗಂಡನಿಗೆ ಕೊಡಲಿಕ್ಕೆ ಅವಕಾಶ ಇರ್ತದೆ, ಆತ ಕೊಡ್ತಾನೆ ಅದನ್ನು. ಏನಂತಂದೇಳಿ, ನನಗೆ ಆಗ ಚೆನ್ನಾಗಿತ್ತು ನನ್ನ ಆದಾಯ, ನನಗೆ ಈಗ ಕಮ್ಮಿ ಆಗಿದೆ, ಅದನ್ನು ಮಾಡಿಫೈ ಮಾಡಿ ಅಂತನಾದರೂ ಕೂಡ ಆತ ಹೋಗಬಹುದು, ರದ್ದು ಮಾಡಿ ಅಂತನಾದರೂ ಕೂಡ ಆತ ಹೋಗಬಹುದು. ಇಲ್ಲ ಆಕೆ ಏನಾದ್ರೂ ನನಗೆ ಈಗ ಐದಾರು ವರ್ಷದ ಹಿಂದೆ ನ್ಯಾಯಾಲಯ ಆದೇಶ ಮಾಡಿತ್ತು, ನಾನು ಕೊಡ್ತಾ ಇದ್ದ ನನ್ನ ಪತಿ ಈಗ ಬದಲಾದ ಸನ್ನಿವೇಶದಲ್ಲಿ ಆ ಖರ್ಚು ವೆಚ್ಚ ವಗೈರೆಗಳು ಜಾಸ್ತಿ ಆಗಿದೆ, ನನಗೆ ಹುಷಾರಿಲ್ಲ, ನನಗೆ ಇನ್ನೂ ಹೆಚ್ಚಿನ ಜೀವನಾಂಶ ಬೇಕು ಅಂತಂದೇಳಿ ಆಕೆ ಕೂಡ ಅದನ್ನು ಹೆಚ್ಚು ಮಾಡಲಿಕ್ಕೆ ಕೇಳ್ಕೊಬೋದು. ಅಂದರೆ ಮಾಡಿಫೈ ಮಾಡ್ಬೋದು. ಆದೇಶ ಏನು ಮಾಡಿರ್ತಲ್ಲ ಆ ಒಂದು ಆದೇಶವನ್ನು ಮಾಡಿಫೈ ಮಾಡಲಿಕ್ಕೆ ಈ ಕಾನೂನಿನಲ್ಲಿ ಅವಕಾಶ ಇರ್ತದೆ, ವ್ಯತ್ಯಾಸವನ್ನು ಮಾಡ್ಕೋಬೋದು. ಒಟ್ಟಾರೆ ಜೀವನಾಂಶವನ್ನು ಯಾರು ಪಡಿಬೋದು ಅಂತಕ್ಕಂಥದ್ದಕ್ಕೆ ಹೇಳಿದಾಗೆ ಯಾರು ಅವರನ್ನು ಅವರು ನಿರ್ವಹಣೆ ಮಾಡ್ಕೊಳ್ಳಿಕ್ಕೆ ಅವರಿಗೆ ಶಕ್ತಿ ಇರೋದಿಲ್ವೋ, ಆಮೇಲೆ ಯಾರು ಅವನ್ನ ಸಾಕಬೇಕಾದಂಥ ಮನುಷ್ಯ ಅವನಿಗೆ ಸಂ ಬಹಳಷ್ಟು ಸಂಪನ್ಮೂಲ ಇದ್ದು, ಅಂದರೆ ಸಂಪನ್ಮೂಲ ಇದ್ದು ಬಹಳಷ್ಟು ಅಂತ ಹೇಳೋದು ಬೇಡ, ಸಂಪನ್ಮೂಲ ಇದ್ದು ಅವ್ರನ್ನ ನಿರ್ಲಕ್ಷ್ಯವನ್ನು ಮಾಡಿದರೆ ಆತ ಕೊಡಲಿಕ್ಕೆ ಅರ್ಹನು. ಇಂಥವ್ರು ನಿರ್ಲಕ್ಷ್ಯಕ್ಕೆ ಒಳಗಾದವರು ಕಾನೂನಿನ ಅಡಿಯಲ್ಲಿ ಜೀವನಾಂಶಕ್ಕೆ ಅರ್ಜಿಯನ್ನು ಹಾಕ್ಬಿಟ್ಟು ಆತನ ಹೆಂಡತಿ, ಆತನ ಮಕ್ಕಳು ಮತ್ತು ಆತನ ತಂದೆ ತಾಯಿಗಳು ಅದರಲ್ಲಿ ಜೀವನಾಂಶವನ್ನು ಕೇಳ್ಬೋದು. ತಂದೆ ತಾಯಿಗಳು ಸಂಬಂಧಪಟ್ಟಂಗೆ ಮತ್ತು ಹಿರಿಯ ನಾಗರಿಕ ಸಂಬಂಧಪಟ್ಟಂಗೆ ನಾವು ಇಂದಿನ ವಿಡಿಯೋದಲ್ಲಿ ನಾವು ಜೀವನಾಂಶದ ಬಗ್ಗೆ ಮಾತಾಡಿದ್ವಿ. ಅದನ್ನು ನೋಡಿದ್ರೆ ನೀವು ಇನ್ನು ಮುಂದುವರೆದ ಭಾಗವನ್ನು ಅದರಲ್ಲಿ ತಿಳ್ಕೊಬೋದು. ಒಟ್ಟಾರೆ ಒಂದು ನಾವು ಸಂಕ್ಷಿಪ್ತವಾಗಿ ಹೇಳೋದಾದರೆ ಜೀವನಾಂಶ ಅಂತ ಅಂತಂದರೆ ಸಾಮಾಜಿಕ ಬದ್ಧತೆಗೆ ಅನುಗುಣವಾಗಿ ಅವರಿಗೆ ಬಟ್ಟೆ, ಊಟ ಮತ್ತು ವಿದ್ಯಾಭ್ಯಾಸ ಮತ್ತು ಏನು ಮೆಡಿಕಲ್ ಎಕ್ಸ್ಪೆನ್ಸಸ್ ಏನು ಬರ್ತಾ ಇದನ್ನೆಲ್ಲವನ್ನೂ ನಿರ್ವಹಣೆ ಮಾಡ್ಕೊಳ್ಳಿಕ್ಕೆ ಯಾರಿಗೆ ಶಕ್ತಿ ಇರೋದಿಲ್ವೋ ಅಂಥವರು ಈ ಒಂದು ಕಲಂನಡಿ ಜೀವನಾಂಶಕ್ಕೆ ನ್ಯಾಯದಲ್ಲಿ ಅರ್ಜಿಯನ್ನು ಸಲ್ಲಿಸ್ಬೋದು.
Janamitra ಡಿಜಿಟಲ್ನಲ್ಲಿ ಪ್ರಸಾರವಾಗುತ್ತಿರುವ ಕೋರ್ಟು ಕಚೇರಿ ಕಾರ್ಯಕ್ರಮ ಜನಸಾಮಾನ್ಯರಿಗೆ ಕಾನೂನು ಅರಿವು ನೀಡುವ ಸಲುವಾಗಿ ಖ್ಯಾತ ವಕೀಲರಾದ ಎಂಬಿ ಗಿರಿಜಾಂಬಿಕರವರು ಉಚಿತವಾಗಿ ಸಲಹೆ ನೀಡುತ್ತಿದ್ದಾರೆ.